ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತು ಭಾರತೀಯ ಬಂಜಾರ ಸಂಘಟನಾ ಸಮಿತಿ ಬೆಂಗಳೂರು ಜಿಲ್ಲಾ ಯುವ ಘಟಕ ವತಿಯಿಂದ ಇವತ್ತು ಬಂಜಾರ ಸಮಾಜದ ಪರವಾಗಿ ದಿನಮಾನಗಳಲ್ಲಿ ಪಂಜಾಬ್ ರಾಜ್ಯ ವಿರೋಧ ದೇವೇಂದ್ರ ಸಿಂಗ್ ಪ್ರಕರಣದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳು ಕೆನಪದರಿನ ಕ್ರಿಮಿಲೇಯರ್ ಜಾರಿಗೆ ತರಬೇಕೆಂದು ಹೇಳಿರುವ ಸುಪ್ರೀಂ ಕೋರ್ಟ್ ತೀರ್ಪು ಸಂವಿಧಾನ ಸಾಮಾಜಿಕ ನ್ಯಾಯದ ಆಶಯಕ್ಕೆ ವಿರುದ್ಧವಾಗಿದೆ. ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆ ಸಮುದಾಯಕ್ಕೆ ನೀಡಲಾಗುವ ಮೀಸಲಾತಿ ಉದ್ದೇಶವನ್ನು ದಿಕ್ಕು ತಪ್ಪಿಸುತ್ತದೆ. ಈ ಉದ್ದೇಶವನ್ನು ಭಾರತೀಯ ಬಂಜಾರ ಸಂಘಟನಾ ಸಮಿತಿ ಉಗ್ರವಾಗಿ ಖಂಡಿಸುತ್ತದೆ ಮತ್ತು ಸುಪ್ರೀಂ ಕೋರ್ಟ್ ತೀರ್ಪಿನಲ್ಲಿರುವ ವಿವಾದಾತ್ಮಕ ಕೆನೆ ಪದರಿನ ಬಗ್ಗೆ ಅಂಶವೂ ಕೂಡ ಇತರೆ ವಿಷಯಗಳು ಪರಿಶಿಷ್ಟ ಜಾತಿ ನಾಯಕರು ಮತ್ತು ಕಾನೂನು ತಜ್ಞರ ಜೊತೆ ಸಮಾಲೋಚನೆ ನಡೆಸಿ ಈ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಕೈಗೊಳ್ಳಬೇಕು. ಮತ್ತು ಪದೇ ಪದೇ ಸನ್ಮಾನ್ಯ ಶ್ರೀ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಸದಾಶಿವ ಆಯೋಗ ಜಾರಿಯನ್ನು ಮಾಡ್ತೀವಿ, ಅದಕ್ಕೆ ನಾವು ಬದ್ಧವಾಗಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಈ ಹೇಳಿಕೆಯನ್ನು ಕೈಬಿಡಬೇಕು. ಹಿಂದಿನ ಸರ್ಕಾರ ಸದಾಶಿವ ಆಯೋಗ ವರದಿಯನ್ನು ಆಲ್ರೆಡಿ ರದ್ದುಗೊಳಿಸಿದೆ. ಆದ ಕಾರಣ ಬಂಜಾರ, ಲಂಬಾಣಿ, ಕೊರಮ, ಕೊರಚ 99 ಜಾತಿಯವರಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಲಾರದ ರೀತಿ ಹಿಂದಿನ ಸರ್ಕಾರವನ್ನು ಸದಾಶಿವ ಆಯೋಗ ವರದಿಯನ್ನು ರದ್ದುಗೊಳಿಸಿದೆ. ಮತ್ತು ಮುಂದೆ ಈಗ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ತಮ್ಮ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಗಳಿಗೆ ಮನವಿ ಮಾಡಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಿಂದುಳಿದಿರುವಿಕೆ ಪ್ರಾತಿನಿಧ್ಯ ಕುರಿತು ಸರ್ಕಾರ ಬಳಿ ಪ್ರಾಯೋಗಿಕ ದತ್ತಾಂಶ ಇಲ್ಲದಿರುವುದರಿಂದ ಈ ವಿಚಾರದಲ್ಲಿ ಅವಸರದ ನಿರ್ಧಾರವನ್ನು ತೆಗೆದುಕೊಳ್ಳಬಾರದೆಂದು ಸರ್ಕಾರಕ್ಕೆ ಮನವಿ ಮಾಡುತ್ತೇವೆ. ಈಗಿರುವ ಮೀಸಲಾತಿಯನ್ನು ಯಥಾಪ್ರಕಾರವಾಗಿ ಸರ್ಕಾರ ಮುಂದುವರಿಸಬೇಕು. 101 ಜಾತಿಗಳನ್ನು ಒಳಗೊಂಡಿರುವಂಥ ಮೀಸಲಾತಿಯನ್ನು 15% ಇದ್ದಿದ್ದನ್ನು 17 ಮಾಡಿದ್ದಾರೆ. ಈ ಮೀಸಲಾತಿಯನ್ನು ಯಥಾಪ್ರಕಾರವಾಗಿ ಮುಂದುವರಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಈ ಮಾಧ್ಯಮದ ಮುಖಾಂತರ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಜನಾಂಗದ ಮರು ಸಮೀಕ್ಷೆ ಆಗದೆ ಹೊರತು ಯಾವುದೇ ಕಾರಣಕ್ಕೂ ಆತುರವಾಗಿ ಒಳ ಮೀಸಲಾತಿ ಹಂಚಿಕೆಯನ್ನು ಮಾಡಬಾರದೆಂದು ಭಾರತೀಯ ಬಂಜಾರ ಸಂಘಟನಾ ಸಮಿತಿ ಈ ಮಾಧ್ಯಮ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಕರ್ನಾಟಕ ಸರ್ಕಾರ ಮನವಿ ಮಾಡಿಕೊಳ್ಳ ಏನೆಂದರೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಂಥ ಲಂಬಾಣಿ, ಬೋವಿ, ಕೊರಮ ಸಮಾಜವನ್ನು ಯಾವುದೇ ಕಾರಣಕ್ಕೂ ಒಳ ಮೀಸಲಾತಿಯಲ್ಲಿ ತಮಗೆ ಯಾವುದೇ ರೀತಿಯಿಂದ ತೊಂದರೆ ಆಗಲಾರದ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ಇದರಲ್ಲಿ ಕಾಳಜಿಯಿಂದ, ಜವಾಬ್ದಾರಿಯಿಂದ ನಮ್ಮ ಸಮಾಜದ ಮಾಜಿ ಶಾಸಕರು, ಸಚಿವರು ಹಾಗೂ ಕಾನೂನು ತಜ್ಞರ ಜೊತೆ ಸಮಾಲೋಚನೆ ನಡೆಸಿ ಈ ಒಳ ಮೀಸಲಾತಿಗೆ ಕೈ ಹಾಕಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೇನೆ ಬಂಧುಗಳೇ.
ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂಥ ಲಂಬಾಣಿ ಸಮಾಜ ಗೋವಾ, ಮಹಾರಾಷ್ಟ್ರ, ಬಾಂಬೆ, ಪುನಾ ತಮ್ಮ ಹೊಟ್ಟಿಪಾಡಿಗಾಗಿ ಊರು ಬಿಟ್ಟು ಊರನ್ನು ದುಡಿಯೋಕ್ಕೆ ಹೋಗದಂಥ ಬಂಜಾರ ಸಮಾಜ ಒಂದು ಜಿಲ್ಲಾ ಸಮೀಕ್ಷೆಯಲ್ಲಿ ಮಾತ್ರ ಮುಂದುವರೆದಂಥ ಸಮಾಜ. ಉಳಿದ ತಾಲೂಕು ಮತ್ತು ಹಳ್ಳಿಗಳಲ್ಲಿ ಹಿಂದುಳಿದಂಥ ಏಕೈಕ ಸಮಾಜ ಅಂದರೆ ಬಂಜಾರ ಸಮಾಜ. ಆದ ಕಾರಣ ಹಿಂದಿಂತ ಕೊಟ್ಟಂಥ ಮೀಸಲಾತಿಯನ್ನೇ 101 ಜಾತಿಯಲ್ಲಿ ಕೊಟ್ಟಂಥ ಮೀಸಲಾತಿ ಯಥಾ ಪ್ರಕಾರವಾಗಿ ಮುಂದುವರಿಸಬೇಕು ಅಂತ ತಮ್ಮ ಇನ್ನೊಂದು ಸಲ ಮಾಧ್ಯಮದ ಮುಖಾಂತರ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ ಮಾನ್ಯ ಮುಖ್ಯಮಂತ್ರಿಗಳೇ. ಮತ್ತು ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಒಂದು ಕ್ವಶನ್ ಕೇಳ್ತೀನಿ. 1972ರ ನಂತರ ಎಲ್ಲ ಸರ್ಕಾರಗಳಲ್ಲಿ ಕಾಂಗ್ರೆಸ್, BJP ಮತ್ತು JDS ಸರ್ಕಾರಗಳಲ್ಲಿ ಲಂಬಾಣಿ ಶಾಸಕರೇ ಮಂತ್ರಿ ಸ್ಥಾನ ಕೊಡ್ತಾಯಿದ್ರು. ಆದರೆ 2023ರಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವ ಸರ್ಕಾರದಲ್ಲಿ ಲಂಬಾಣಿ ಜನಾಂಗ ಮಂತ್ರಿ ಯಾವುದೇ ಸ್ಥಾನವನ್ನು ಕೊಟ್ಟಿಲ್ಲ. ಆದ ಕಾರಣ ಕ್ಯಾಬಿನೆಟ್ನಲ್ಲಿ ಯಾವುದೇ ವಿಷಯ ಆದ ಚರ್ಚೆ ಮಾಡಬೇಕಾದ್ರೆ ನಮ್ಮ ಕುಂದು ಕೊರತೆಗಳನ್ನು ಚರ್ಚಿಸಲು ಯಾರೂ ನಮ್ಮವ್ರು ಯಾರೂ ಇಲ್ಲ. ಆದ ಕಾರಣ ಸರ್ಕಾರಕ್ಕೆ ಬಂಜಾರ ಸಮಾಜದ ಒಂದು ಆದ್ಯತೆಯನ್ನು ಕೊಡಬೇಕು. ಮುಂದೆ ಬರುವಂಥ ದಿನಗಳಲ್ಲಿ ಸಂಪುಟ ಸಭೆಯಲ್ಲಿ ನಮ್ಮವ್ರ ಬಗ್ಗೆ ಒಬ್ಬರು ಯಾರೋ ಧ್ವನಿ ಎತ್ತವರು ಕೂಡ ಇರಬೇಕಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ.